ಆತ್ಮೀಯರು, ಸಮಾಜ ಸೇವಕರು, ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರು, ನಮ್ಮ ಎಲ್ಲರ ಹಿತೈಷಿಗಳು ಆಗಿರ್ತಕ್ಕಂಥ ಶ್ರೀ ಸಿದ್ದರಾಜುರವರ ಹುಟ್ಟುಹಬ್ಬವನ್ನು ನಾವೆಲ್ಲ ಸಂಭ್ರಮದಿಂದ, ಸಡಗರದಿಂದ ಅವರ ಎಲ್ಲ ಹಿತೈಷಿಗಳು, ಅಭಿಮಾನಿಗಳು, ಸ್ನೇಹಿತರು, ಬಂಧುಗಳೆಲ್ಲರೂ ಸೇರಿ ಇವತ್ತು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರುವಂಥ ಈ ಸಂದರ್ಭ. ಅವರಿಗೆ ಭಗವಂತ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಮತ್ತು ಅವರೆಲ್ಲ ಅವರ ಕುಟುಂಬಗಳಿಗೆ ಮತ್ತು ಅವರ ಎಲ್ಲ ಆತ್ಮೀಯರಿಗೆ, ಸ್ನೇಹಿತರಿಗೆ ಎಲ್ರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಶುಭ ಸಂದರ್ಭದಲ್ಲಿ ಅವರನ್ನು ಶುಭವನ್ನು ಹಾರೈಸಿ ಅವರ ಹುಟ್ಟುಹಬ್ಬಕ್ಕೆ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಕೇಳುವಂಥ ಒಂದು ಅವಕಾಶವನ್ನು ಸಹ ನನಗೆ ಅಲ್ಲಿನ ಅವರ ಕಾರ್ಯಕರ್ತರು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರ ಬದುಕು ಹಸನಾಗಿರಲಿ, ಅವರ ತುಂಬ ಜೀವನ ಸುಮಾರು 100 ವರ್ಷಗಳ ಕಾಲ ಚೆನ್ನಾಗಿರಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ನಾವು ಇಡೀ ದೇಶದಲ್ಲಿ ರಾಮನ ಉತ್ಸವ ಸಂಭ್ರಮ ಸಡಗರದಿಂದ ಒಂದು ದೊಡ್ಡ ವಿಜಯೋತ್ಸವವಾಗಿ ಈ ದೇಶದ ಒಂದು ಹೆಮ್ಮೆಯ ಕಾರ್ಯಕ್ರಮವಾಗಿ ನಡೆಯುತ್ತೆ. ವಿಶೇಷವಾಗಿ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ದೇವಾಲಯಗಳಲ್ಲೂ ಸಹ ಶ್ರೀರಾಮನ ಭಜನೆ, ಪೂಜೆ, ಪ್ರಸಾದ ವಿನಿಯೋಗ, ಅರವಂಟಿಕೆಗಳು, ಸಂಜೆ ಮೆರವಣಿಗೆ, ಈ ಎಲ್ಲ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಪ್ರಮುಖ ದೇವಾಲಯಗಳು ಗಾಳಿ ಆಂಜನೇಯ ದೇವಸ್ಥಾನ ಇರ್ಬೋದು, ದೀಪಾಂಜನಗರದ ಶನೇಶ್ವರನ ದೇವಸ್ಥಾನ, ನಮ್ಮ ವಿಜಯನಗರ ವೆಸ್ಟ್ ಆಫ್ ಕಾರ್ಡ್ ರೋಡಿಯ ಮಾರುತಿ ಮಂದಿರ, ಇಂಥ ಪ್ರಮುಖ ದೇವಾಲಯಗಳ ಮುಂಭಾಗದಲ್ಲಿ LED ಪರದೆಯನ್ನು ನಾವು ಹಾಕಿಸಿ ನಮ್ಮ ಪಕ್ಷದ ವತಿಯಿಂದ, ನಮ್ಮ ಕಾರ್ಯಕರ್ತರ ವತಿಯಿಂದ ಅವತ್ತು ಎಲ್ರಿಗೂ ಸಹ ಆ ಒಂದು ರಾಮ ಮೂರ್ತಿ ಪ್ರತಿಷ್ಠಾಪನೆ ಏನಿದೆ ಅದರ ಕಾರ್ಯಕ್ರಮವನ್ನು ನೇರ ಪ್ರಸಾರ ಮಾಡುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸಂಭ್ರಮದಿಂದ, ಸಡಗರದಿಂದ ಇಡೀ ಕ್ಷೇತ್ರದಲ್ಲಿ ಒಂದು ದೊಡ್ಡ ವಾತಾವರಣವನ್ನು ಕೇಸರಿಮಯ ಮಾಡ್ತೀವಿ. ನಾವು ನಿಜವಾದ ಭಾರತದ 500 ವರ್ಷಗಳ ಕನಸು ಏನಿದೆ ಆ ಕನಸನ್ನು ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಜನ್ಮದಿನದ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ, ಆಯಸ್ಸು, ಅವ್ರ ಕುಟುಂಬಕ್ಕೆ ಮತ್ತು ಅವರು ಈ ವರ್ಷ ಏನೇನು ಅಂದ್ಕೊಂಡಿದ್ದಾರೆ ಎಲ್ಲವನ್ನು ಅವ್ರ ದೇವರು ದಯಪಾಲಿಸಲಿ ಅಂತೇಳಿ ಕೇಳ್ಕೊತೀನಿ. ಹಾಗೆ ಇನ್ನೂ ಹೆಚ್ಚಿನ ಪ್ರತಿ ವರ್ಷನೂ ಅನೇಕ ಕಾರ್ಯಕ್ರಮ ಮಾಡ್ತಾ ಬಂದಿದ್ದಾರೆ, ಬಡವರ ಸೇವೆ ಮಾಡ್ತಾ ಇದ್ದಾರೆ. ಇಂಥ ನಮ್ಮ BJPಲಿ ನಮ್ಮ ನಾಯಕರು ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡು ಆ ಪ್ರತಿ ವರ್ಷವೂ ಇದೇ ಥರ ಸ್ನೇಹಿತರನ್ನೆಲ್ಲ ಕರೆದು, ಆಮೇಲೆ ನಮ್ಮ ಎಲ್ಲ ಕಾರ್ಯಕರ್ತರುಗಳನ್ನೆಲ್ಲ ಕರೆದು ಸಡಗರದಿಂದ ಪ್ರತಿ ವರ್ಷವೂ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಬಂದಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ, ಭಗವಂತ ಚೆನ್ನಾಗಿಟ್ಟಿರಲಿ, ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ಆ ಭಗವಂತನ ಕೇಳ್ಕೊತೀನಿ. ನಮಸ್ಕಾರ.
ಸರ್ ನೋಡಿ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಸ್ನೇಹಿತರು, ನಮ್ಮ ಹಿತೈಷಿಗಳು, ನಮ್ಮ ನಾಯಕರಾದಂಥ ಎಚ್ ರವೀಂದ್ರ ಅವರು, ಚೇರ್ಮನ್ರು ಚಂದ್ರಪ್ಪ ಅವರು, ಮತ್ತು ಸೋಮಣ್ಣವರು, ರಾಮಾಂಜನೇಯವರು, ಶಿವರಾಜಣ್ಣವರು ಪ್ರತಿಯೊಬ್ಬರು ನಮಗೆ ವಿಶ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಇಲ್ಲಿ ಬಂದಿದ್ದಂಥ ನಮ್ಮ ನಾಗರಿಕರಾದಂಥ, ನಮ್ಮ ಕ್ಷೇತ್ರದ ಜನತೆಗಳಾದಂಥ ಎಲ್ಲರಿಗೂ ನನ್ನ ಹುಟ್ಟುಹಬ್ಬದ ಶುಭಾಶಯ ಕೊಳಿದ್ದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮಗೆ ಭಾಳ ಖುಷಿ ಇದೆ. 500 ವರ್ಷಗಳ ಇತಿಹಾಸದ್ದು ಒಂದು ಕನಸಾಗ್ತಾಯಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಪ್ರತಿಷ್ಠಾಪನೆ ಆಗ್ತಾಯಿದೆ. ಅದೇ ರೀತಿ ನಮ್ಮ ಇಲ್ಲಿ ಈ ವಾರ್ಡಿನಲ್ಲಿ 5 ದೇವಸ್ಥಾನ ಇದೆ ಇಂಪಾರ್ಟೆಂಟು. ಕಾಳಕಾಳೇಶ್ವರ, ಕಾಶಿ ಈಶ್ವರ, ಗಾಳಿ ಆಂಜನೇಯ ಟೆಂಪಲ್ಲು, ದೊಡ್ಡಮಾರಮ್ಮನ ದೇವಸ್ಥಾನ, ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಅವತ್ತು ಪೂಜೆ ಇಟ್ಕೊಂಡಿದ್ದೀವಿ. ಶ್ರೀರಾಮದೇವರ ಪ್ರತಿಷ್ಠಾಪನೆ ದಿನ ಎಲ್ಲ ಭಜನೆ ಮಾಡಿ ನಾವು ಜನಕ್ಕೆ ಏನು ವಿಷಯ ಹೇಳ್ತಾ ಇದ್ದೀವಿ ಅಂದರೆ, ಅವತ್ತೊಂದು ದಿನ ನಿಮ್ಮ ಮನೆಗಳಲ್ಲಿ ಒಂದು 5 ದೀಪ ಹಚ್ಚಿ ಪ್ರತಿಯೊಬ್ಬರು ದೀಪಾವಳಿ ಹಬ್ಬ ಹೆಂಗೆ ಆಚರಿಸ್ತೀವೋ ಆ ರೀತಿ ಆಚರಿಸ್ಬೇಕೆಂದು ತಮ್ಮಲ್ಲಿ ಎಲ್ಲ ಜನತೆಯಲ್ಲಿ ನಾನು ಕೇಳ್ಕೊತಾ ಇದ್ದೀನಿ ಸರ್. ಸರ್, ಪ್ರತಿ ಒಂದು ವಾರ್ಡಲ್ಲೂ ನಡೀತಾ ಇದೆ. ಅದೇ ರೀತಿ ನಮ್ಮ ಆವಲಹಳ್ಳಿ ವಾರ್ಡಲ್ಲಿ ಪ್ರತಿ ಮನೆ ಮನೆಗೂ ಮಂತ್ರಾಕ್ಷತೆ ಮತ್ತು ರಾಮ ವಿಗ್ರಹ ಫೋಟೋಗಳನ್ನು ಪ್ರತಿ ಮನೆಗೂ ತಲುಪಿಸ್ತಾ ಇದ್ದೀವಿ. ಅದೇ ರೀತಿ ಅವತ್ತು 27ನೇ ತಾರೀಕು ಅದ್ಧೂರಿಯಾಗಿ ರಾಮಂದು ಪ್ರತಿಷ್ಠಾಪನೆ ದಿನ ಪ್ರೊಸೆಷನ್ ಇದೆ. ಕಳಸ ಹೆಣ್ಮಕ್ಳು ಎಲ್ಲ ಕಳಸನ ಹೊತ್ಕೊಂಡು ದೇವಸ್ಥಾನಕ್ಕೆ ಬರೋವಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಆದ್ದರಿಂದ ಎಲ್ಲ ಹೆಣ್ಮಕ್ಳು ಅವತ್ತೊಂದು ದಿನ ನಮ್ಮ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ಅವ್ರ ಕೈಲಿ ಕೇಳ್ಕೊತೀನಿ ಸರ್.